মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ಇಪ್ಪತ್ತು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಜೈಪುರದಲ್ಲಿ ಒಮ್ಮೆ ಸ್ವಾಮೀಜಿ ಕೆಲವು ಭಕ್ತರ ಜೊತೆ ಮಾತನಾಡ್ತಾ ಕುಳಿತಿದ್ದಾಗ ಇದ್ದಕ್ಕಿದ್ದ ಹಾಗೆ ತಮ್ಮ ಪರಮ ಪ್ರೀತಿಯ ಅಖಂಡಾನಂದರು ಕಾಣಿಸ್ಕೊಂಡ್ಬಿಟ್ರು. ಪ್ರೀತಿಯ ಗುರುಬಾಯಿಯನ್ನು ಕಂಡು ಒಂದು ಕಡೆ ಆಶ್ಚರ್ಯದ ಜೊತೆ ಜೊತೆಗೆ ಮತ್ತೊಂದು ಕಡೆ ತುಂಬ ಸಂತೋಷ ಆದದ್ದನ್ನು ನಾವು ಗಮನಿಸಿದ್ವಿ. ಆದರೆ ಮೇಲ್ ಮಾತ್ರ ಯಾವುದೇ ಕೋ ಪ್ರೀತಿಯನ್ನು ಅಭಿವ್ಯಕ್ತಗೊಳಿಸ್ದಲೇ ಕೋಪದಿಂದ ನನ್ನನ್ನು ಹಿಂಬಾಲಿಸಿದ್ಯಾಕೆ ಅಂತ ಅಖಂಡಾನಂದರನ್ನ ಗದರಿಸಿದ್ರು. ಆದರೆ ಅಖಂಡಾನಂದರು ಅದನ್ನು ಯಾವುದೇ ಗಾಂಭೀರ್ಯದಿಂದ ತೆಗೆದುಕೊಳ್ಳದಲೇ ಹಿಂದೆ ಸ್ವಾಮೀಜಿಗೆ ಹೇಳಿದ್ದುಂಟು, ನೀವು ಪಾತಾಳಕ್ಕೆ ಹೋದರೂ ಕೂಡ ನಾನು ನಿನ್ನನ್ನು ಹುಡುಕದೆ ಬಿಡೋನಲ್ಲ ಅಂತ ಹೇಳಿದ ಹಾಗೆ ಅವರನ್ನು ಹಿಂಬಾಲಿಸೋದನ್ನು ಕೂಡ ಅಖಂಡಾನಂದರು ಬಿಡಲಿಲ್ಲ ಅನ್ನೋದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ಸ್ವಾಮೀಜಿ ಈಗ ಜೈಪುರದಲ್ಲಿ ಸುಮಾರು ಎರಡು ವಾರ ಅಲ್ಲೇ ಉಳ್ಕೊಂಡ್ರು. ಇಲ್ಲಿ ಸ್ವಾಮೀಜಿಗೆ ಖ್ಯಾತ ಸಂಸ್ಕೃತ ವ್ಯಾಕರಣದ ಪಂಡಿತನೊಬ್ಬನ ಪರಿಚಯ ಆಯಿತು. ತಮ್ಮ ಗುರುಭಾಯಿಗಳು ಸಂಸ್ಕೃತವನ್ನು ಆಳವಾಗಿ ಅಧ್ಯಯನ ಮಾಡಬೇಕು ಅಂತ ಅವರು ಇಚ್ಛಿಸಿದ್ದನ್ನು ಈಗಾಗಲೇ ನಾವು ಗಮನಿಸಿದ್ದೀವಿ. ಈಗ ಈ ಪಂಡಿತನ ಸಹಾಯದಿಂದ ತಾವು ಪಾಣಿನಿಯ ಅದ್ ಅಷ್ಟಾಧ್ಯಾಯಿ ಅನ್ನೋ ವ್ಯಾಕರಣ ಗ್ರಂಥನ ಅಭ್ಯಾಸ ಮಾಡಬೇಕು ಅಂತ ಸ್ವಾಮೀಜಿ ನಿಶ್ಚಯ ಮಾಡ್ತಾ ಇದ್ದಾರೆ. ಪಂಡಿತ ಕೂಡ ವ್ಯಾಕರಣವನ್ನು ಬೋಧಿಸೋದಕ್ಕೆ ಒಪ್ಕೊಂಡ. ಆದರೆ ಆತ ದೊಡ್ಡ ವಿದ್ವಾಂಸನೇ ಆಗಿದ್ರೂ ಕೂಡ ಅವನಿಗೆ ಬೋಧನೆಯ ಕಲೆ ಸಿದ್ಧಿಸಿ ಬಂದಿರಲಿಲ್ಲ. ಅವನು ಈ ಗ್ರಂಥದ ಮೂಲಕ ಸೂತ್ರವನ್ನು, ಸೂತ್ರದ ಭಾಷ್ಯವನ್ನು ಸ್ವಾಮೀಜಿಗೆ ಅರ್ಥಪಡಿಸೋದಕ್ಕೆ ಮೂರು ದಿನಗಳ ಕಾಲ ಪ್ರಯತ್ನ ಮಾಡ್ದ. ಕೊನೆಗೂ ಆತ ಅದರಲ್ಲಿ ಯಶಸ್ವಿಯಾಗಲಿಲ್ಲ. ಅದನ್ನು ಕಂಡು ಅವನಿಗೆ ಬೇಸರ ಹುಟ್ಟಿ ಹೇಳ್ತಾನೆ, ಸ್ವಾಮೀಜಿ, ನನ್ನ ಹತ್ರ ಅಧ್ಯಯನ ಮಾಡೋದ್ರಿಂದ ನಿಮಗೇನು ಪ್ರಯೋಜನ ಆಗ್ತಿಲ್ಲ ಅಂತ ನನಗನ್ನಿಸ್ತಿದೆ. ಮೂರು ದಿನಗಳಾದರೂ ಕೂಡ ಒಂದೇ ಒಂದು ಸೂತ್ರವನ್ನು ನಿಮಗೆ ಸರಿಯಾದ ರೀತಿಯಲ್ಲಿ ಅರ್ಥಪಡಿಸೋದಕ್ಕೆ ನನ್ನಿಂದ ಆಗ್ಲಿಲ್ವಲ್ಲ ಅಂತ ನೊಂದ್ಕೊಂಡ. ಆಗ ಸ್ವಾಮೀಜಿ ಆ ಸೂತ್ರದ ಭಾಷ್ಯವನ್ನು ತಾವೇ ಅಧ್ಯಯನ ಮಾಡಿ ಕರಗತಗೊಳಿಸ್ಕೊಳ್ಳೋದು ಅಂತ ನಿಶ್ಚಯ ಮಾಡಿಕೊಂಡು ನಂತರ ಆ ಗ್ರಂಥವನ್ನು ಹಿಡಿದು ಅದರಲ್ಲಿ ಏಕಾಗ್ರಚಿತ್ತರಾಗಿ ಕುಳಿತುಕೊಂಡ್ಬಿಟ್ಟಿದ್ದಾರೆ. ಆ ಪಂಡಿತನಿಗೆ ಮೂರು ದಿನಗಳಲ್ಲಿ ಕಲಿಸಲಾಗದೇ ಇದ್ದದ್ದನ್ನು ಮೂರೇ ಮೂರು ಗಂಟೆಗಳಲ್ಲಿ ಸ್ವಪ್ರಯತ್ನದಿಂದ ಹೃದ್ಗತಗೊಳಿಸ್ಕೊಂಡ್ರು. ನಂತರ ಆ ಪಂಡಿತನನ್ನು ಕೂಡ ಕಂಡು ಭಾಷ್ಯದ ಅರ್ಥವನ್ನು ಸ್ಪಷ್ಟವಾಗಿ ಹೇಳಿ ಒಪ್ಪಿಸಿದ್ರು. ಆ ಪಂಡಿತನಿಗೆ ಪರಮಾಶ್ಚರ್ಯ, ನಂತರ ಅವರು ಸೂತ್ರದಿಂದ ಸೂತ್ರಕ್ಕೆ, ಅಧ್ಯಾಯದಿಂದ ಅಧ್ಯಾಯಕ್ಕೆ ಮುಂದುವರೆದು ಇಡೀ ಗ್ರಂಥವನ್ನೇ ಸ್ವಾಧೀನಪಡಿಸ್ಕೊಂಡ್ಬಿಟ್ರು. ಮುಂದಿನ ದಿನಗಳಲ್ಲಿ ಈ ಘಟನೆಯನ್ನು ಪ್ರಸ್ತಾಪಿಸಿ ಸ್ವಾಮೀಜಿ ಹೇಳ್ತಿದ್ರು, ಮನುಷ್ಯನಿಗೆ ತೀವ್ರ ಹಂಬಲ ಅನ್ನೋದೇನಾದ್ರು ಒಂದಿತ್ತು ಅಂತಂದರೆ ಅವನು ಏನನ್ನು ಬೇಕಾದರೂ ಕೂಡ ಸಾಧಿಸಬಹುದು, ಬೇಕಾದರೆ ಪರ್ವತಗಳನ್ನೇ ಕುಟ್ಟಿ ಪುಡಿ ಪುಡಿ ಮಾಡಬಹುದು ಅನ್ನೋದು ಸ್ವಾಮೀಜಿ ಇಲ್ಲಿ ಹೇಳ್ತಾ ಇದ್ದಾರೆ. ಜೈಪುರದಲ್ಲಿ ಸ್ವಾಮೀಜಿಗೆ ರಾಜ್ಯದ ಪ್ರಧಾನ ದಂಡನಾಯಕನಾಗಿದ್ದಂಥ ಸರ್ದಾರ್ ಹರಿಸಿಂಗ್ ಅನ್ನೋನಂತೊಂದಿಗೆ ಆತ್ಮೀಯ ಪರಿಚಯ ಬೆಳೆದು ಬಂತು. ಅವರು ಕೆಲವು ದಿನ ಅವರ ಮನೆಯಲ್ಲಿ ಉಳಿದುಕೊಂಡ್ರು. ಇಬ್ಬರು ಆಧ್ಯಾತ್ಮಿಕ ವಿಚಾರಗಳ ಹಾಗೆ ಶಾಸ್ತ್ರ ವಿಚಾರಗಳ ಕುರಿತಾಗಿ ಸಂಭಾಷಣೆಯನ್ನು ನಡೆಸ್ತಿದ್ರು. ಒಂದು ದಿನ ಮೂರ್ತಿ ಪೂಜೆಯ ಪ್ರಸ್ತಾಪ ಬಂತು. ಹರಿಸಿಂಗನ್ಗೆ ಅದ್ವೈತ ವೇದಾಂತ ತತ್ವಗಳಲ್ಲಿ ತುಂಬ ಶ್ರದ್ಧೆ, ಆದರೆ ಮೂರ್ತಿ ಪೂಜೆಯಲ್ಲಿ ಮಾತ್ರ ಕಿಂಚಿತ್ತೂ ನಂಬಿಕೆ ಇರಲಿಲ್ಲ. ಗಂಟೆಗಟ್ಟಲೆ ಚರ್ಚೆ ನಡೆಸೂ ಕೂಡ ಅವನಿಗೆ ಮೂರ್ತಿ ಪೂಜೆಯ ಮಹತ್ವವನ್ನು ಸರಿಯಾಗಿ ಅರ್ಥ ಮಾಡಿಸೋದಕ್ಕೆ ಸ್ವಾಮೀಜಿಗೆ ಸಾಧ್ಯವಾಗಿರಲಿಲ್ಲ. ಆ ದಿನ ಸಂಜೆ ಅವರು ಹರಿಸಿಂಗನೊಂದಿಗೆ ಹೊರಗಡೆ ತಿರುಗಾಡ್ಕೊಂಡು ಬಂದ್ ಬರೋದಕ್ಕೆ ಹೊರಟರು. ದಾರಿಯಲ್ಲಿ ಶ್ರೀಕೃಷ್ಣನ ಮೆರವಣಿಗೆ ಒಂದು ಬರ್ತಿತ್ತು. ಕೆಲವರು ಶ್ರೀಕೃಷ್ಣನ ವಿಗ್ರಹದ ಮುಂದೆ ಆನಂದದಿಂದ ಭಜನೆ ಮಾಡ್ತಾ ನರ್ತನ ಮಾಡ್ತಾ ಇದ್ದದನ್ನ ನೋಡಿದ್ರು. ಸ್ವಾಮೀಜಿ ಮತ್ತೆ ಹರಿಸಿಂಗ್ ಇಬ್ಬರು ಆ ದೃಶ್ಯವನ್ನ ನೋಡ್ತಾ ಅಲ್ಲೇ ನಿಂತಿದ್ದಾರೆ. ಆಗ ಸ್ವಾಮೀಜಿ ಇದ್ದಕ್ಕಿದ್ದ ಹಾಗೆ ಹರಿಸಿಂಗನನ್ನ ಸ್ಪರ್ಶ ಮಾಡಿ ಹೇಳ್ತಾರೆ, ಓಹ್ ನೋಡು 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 ನೋಡಲ್ಲಿ ಸಾಕ್ಷಾತ್ ಭಗವಂತ ಅಂತ ಉದ್ಗರಿಸಿದ್ರು. ಹರಿಸಿಂಗನ ಕಣ್ಣು ಕೃಷ್ಣನ ವಿಗ್ರಹದ ಮೇಲೆ ಬಿದ್ದಿದ್ದೇ ತಡ, ಅವನು ಭಾವಾತಿಶಯದಿಂದ ಮೈಮರೆತ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಟ್ಟ. ಅವನ ಕಣ್ಣಿಂದ ಆನಂದದ ಅಶ್ರುಧಾರೆ ಒಂದೇ ಸಮ ಹೋಗ್ತಾ ಇದೆ. ಸ್ವಲ್ಪ ಹೊತ್ತಲ್ಲಿ ಸಾಧಾರಣ ಸ್ಥಿತಿಗೆ ಮರಳಿ ಬಂದಾಗ ಅವನು ಹೇಳ್ತಾನೆ, ಸ್ವಾಮೀಜಿ ನೀವು ನನ್ನ ಒಳಗಣ್ಣನ್ನ ತೆರೆಸಿದ್ರಿ. ಗಂಟೆಗಟ್ಟಲೆ ಚರ್ಚೆ ಮಾಡಿದ್ರೂ ಕೂಡ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ದಲೇ ಇದ್ದದ್ದು ಕೇವಲ ನಿಮ್ಮ ಒಂದೇ ಒಂದು ಸ್ಪರ್ಶ ಮಾತ್ರದಿಂದ ನನಗಿದೆಲ್ಲವೂ ಕೂಡ ಗ್ರಾಹ್ಯವಾಗ್ಬಿಟ್ಟಿದೆ. ನಿಜಕ್ಕೂ ನಾನು ಆ ವಿಗ್ರಹದಲ್ಲಿ ಸಾಕ್ಷಾತ್ ಭಗವಂತನನ್ನೇ ಕಂಡೆ ಅಂತ. ನಾವು ಹಿಂದೆ ಗಮನಿಸಬೇಕು, ಶ್ರೀರಾಮಕೃಷ್ಣರು ನರೇಂದ್ರನನ್ನು ಹೇಗೆ ಸಂಸ್ಪರ್ಶ ಮಾತ್ರೇಣ ನೃಣಾಂ ಸಮಾಧಿಂ ಅನ್ನೋ ಹಾಗೆ ಕೇವಲ ಸ್ಪರ್ಶ ಮಾತ್ರದಿಂದ ಸಮಾಧಿ ಸ್ಥಿತಿಗೆ ಏರಿಸಿದ್ರು. ಈಗ ಅವರ ಒಂದೇ ಒಂದು ಸ್ಪರ್ಶ ಹರಿಸಿಂಗನಿಗೆ ಆ ಮೂರ್ತಿಯಲ್ಲಿ ಸಾಕ್ಷಾತ್ ಭಗವಂತನನ್ನ ದರ್ಶನ ಮಾಡೋದಕ್ಕೆ ಅಣಿವು ಮಾಡಿಕೊಟ್ಟಿದೆ. ಹಿಂದೆ ಶ್ರೀರಾಮಕೃಷ್ಣರು ನರೇಂದ್ರನ್ಗೆ ತಮ್ಮ ಸ್ಪರ್ಶ ಮಾತ್ರದಿಂದ ಅದೆಷ್ಟೋ ಅದ್ಭುತ ಅಲೌಕಿಕ ಅನುಭವಗಳನ್ನು ಮಾಡಿಸ್ಕೊಟ್ಟಿದ್ರು. ಇವತ್ತು ಅದೇ ನರೇಂದ್ರ ಸ್ವಾಮಿ ವಿವೇಕಾನಂದರಾಗಿ ಮತ್ತೊಬ್ಬನಿಗೆ ತಮ್ಮ ಸ್ಪರ್ಶದಿಂದ ಭಗವದ್ ದರ್ಶನವನ್ನು ಮಾಡಿಸ್ತಾ ಇದ್ದಾನೆ. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.